ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬುಧ ಮತ್ತು ರಾಹು ಗ್ರಹದ ಯುತಿಯಿಂದಾಗಿ ರೂಪುಗೊಂಡಿರುವ ಜಡತ್ವ ಯೋಗದ ಕುರಿತಾಗಿರುವ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಈ ಯೋಗದ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮೀನರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಿದ್ದ ಬುಧ ಗ್ರಹವು ಫೆಬ್ರವರಿ ತಿಂಗಳಿನ ಇಪ್ಪತ್ತೇಳನೇ ತಾರೀಕಿನ ದಿನದಂದು ಕುಂಭ ರಾಶಿಯಿಂದ ನಿರ್ಗಮಿಸುವ ಮೂಲಕ ಮೀನ ರಾಶಿಯನ್ನ ಪ್ರವೇಶ ಮಾಡಿದೆ. ಇಲ್ಲಿ ಮೀನ ರಾಶಿಯಲ್ಲಿ ಈ ಮೊದಲಿನಿಂದಲೇ ರಾಹು ಗ್ರಹದ ಜೊತೆಗೆ ಶುಕ್ರ ಗ್ರಹವೂ ಕೂಡ ಉಪಸ್ಥಿತವಾಗಿರುವ ಕಾರಣ ಇಲ್ಲಿ ಒಂದು ಕಡೆಗೆ ಶುಕ್ರ ಬುಧನ ಯುತಿ ನೆರವೇರಿದರೆ ಅದೇ ಇನ್ನೊಂದು ಕಡೆಗೆ ಬುಧ ಮತ್ತು ರಾಹುವಿನ ಯುತಿಯೂ ಕೂಡ ನೆರವೇರಲಿದೆ. ಇಲ್ಲಿ ಬುಧ ಮತ್ತು ರಾಹುವಿನ ಯುತಿಯಿಂದಾಗಿ ಜಡತ್ವ ಹೆಸರಿನ ಯೋಗವೂ ಕೂಡ ರೂಪುಗೊಳ್ಳಲಿದೆ. ಜಡತ್ವ ಯೋಗವು ಇಲ್ಲಿ ಇಪ್ಪತ್ತಾರು ವರ್ಷಗಳ ನಂತರ ರೂಪುಗೊಳ್ಳುತ್ತಿರುವುದು ವಿಶೇಷವಾಗಿರಲಿದೆ. ಈ ಯೋಗದ ಪ್ರಭಾವಕ್ಕೆ ಒಳಪಡುವ ಜಾತಕದವರು ಮಿಶ್ರ ಫಲಗಳನ್ನು ಹೊಂದುತ್ತಾರೆಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಆದಾಗ್ಯೂ ಇಲ್ಲಿ ಗುರುವಿನ ಸ್ವರಾಶಿಯಲ್ಲಿ ಬುಧ ಮತ್ತು ರಾಹುವಿನ ಉಪಸ್ಥಿತಿಯು ಹಲವು ಜಾತಕದವರ ಪಾಲಿಗೆ ಉತ್ತಮ ಫಲಗಳನ್ನು ಸಹ ಪ್ರದಾನ ಮಾಡಬಹುದಾಗಿವೆ. ಹಾಗಾದರೆ ಬನ್ನಿ, ಇಲ್ಲಿ ಪ್ರಸ್ತುತ ರಾಹುವಿನೊಂದಿಗೆ ಯುತಿಯನ್ನು ಹೊಂದುವುದರ ಮೂಲಕ ಮೀನ ರಾಶಿಯಲ್ಲಿ ಜಡತ್ವ ಯೋಗ ನಿರ್ಮಿಸಲಿರುವ ಬುಧದೇವನ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮೀನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮೀನ ರಾಶಿಯ ಜಾತಕದವರ ಪಾಲಿಗೆ ಬುಧದೇವನು ಸಪ್ತಮ ಮತ್ತು ಚತುರ್ಥ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ಲಗ್ನ ಭಾವ ಅಂದರೆ ನಿಮ್ಮ ಪ್ರಥಮ ಭಾವದಲ್ಲಿ ಗೋಚರಿಸಲಿದ್ದಾನೆ. ವಿಶೇಷವೆಂದರೆ ಇಲ್ಲಿ ಲಗ್ನ ಭಾವದಲ್ಲಿಯೇ ರಾಹು ಗ್ರಹದೊಂದಿಗೆ ಬುಧದೇವನು ಯುತಿಯನ್ನು ಹೊಂದುತ್ತಿರುವುದು ಹಲವು ವೈಶಿಷ್ಟ್ಯಗಳಿಗೆ ಕಾರಣವಾಗಲಿದೆ. ಇಲ್ಲಿ ಮೊಟ್ಟ ಮೊದಲಿಗೆ ನಿಮ್ಮ ಆರ್ಥಿಕ ಸ್ಥಿತಿಯೂ ಕೂಡ ಸಾಕಷ್ಟು ಸದೃಢವಾಗಿ ಕಂಡುಬರಲಿದೆ. ಇಲ್ಲಿ ನಿಮಗೆ ಅನೇಕ ರೀತಿಯ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ಬಹುತೇಕ ಕೆಲಸ ಕಾರ್ಯಗಳು ಲಾಭದಿಂದ ಕೂಡಿರಲಿವೆ. ಅಲ್ಲದೆ ಇಲ್ಲಿ ನಿಮಗೆ ಹೊಸ ಹೊಸ ಕಾರ್ಯಯೋಜನೆಗಳಲ್ಲಿ ಪಾಲ್ಗೊಳ್ಳುವ ಅವಕಾಶಗಳು ಕೂಡ ಲಭಿಸಲಿದ್ದು, ಇದರಿಂದಾಗಿಯೂ ಸಾಕಷ್ಟು ಲಾಭ ನಿಮ್ಮದಾಗಿರಲಿದೆ. ವಿಶೇಷವೆಂದರೆ ಇಲ್ಲಿ ನಿಮ್ಮ ಅನಾವಶ್ಯಕ ಖರ್ಚುಗಳಿಗೆ ಅಂಕುಶ ಬೀಳಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಸದೃಢಗೊಳ್ಳುವುದರೊಂದಿಗೆ ಹಣದ ಉಳಿತಾಯವೂ ಮಾಡಲು ನಿಮಗೆ ಸಾಧ್ಯವಾಗಲಿದೆ. ಜತೆಗೆ ಈ ಅವಧಿಯಲ್ಲಿ ನಿಮ್ಮ ಸಾಮಾಜಿಕ ಪ್ರತಿಷ್ಠೆಗಳು ಕೂಡ ಹೆಚ್ಚಾಗುವಂತೆ ಕಂಡುಬರಲಿದ್ದು, ಇಲ್ಲಿ ನಿಮ್ಮ ಮಾನ ಪ್ರತಿಷ್ಠೆಯಲ್ಲಿ ಖಂಡಿತ ವೃದ್ಧಿ ಉಂಟಾಗಲಿದೆ. ಇಲ್ಲಿ ನೀವು ಸಾಮಾಜಿಕ ಗತಿವಿಧಿಗಳಲ್ಲಿಯೂ ತೊಡಗಿಕೊಳ್ಳುವಂತೆ ಕಂಡುಬರಲಿದ್ದು, ಇದರಿಂದಾಗಿ ಸಾಮಾಜಿಕ ಸ್ತರದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಇಲ್ಲಿ ಸಮಯ ಖಂಡಿತ ವೃತ್ತಿಪರ ಜಾತಕದವರ ಪಾಲಿಗೆ ಮಹೋನ್ನತ ಫಲಗಳನ್ನು ಖಂಡಿತ ಹೊತ್ತು ಬರಲಿದೆ.
ಈ ಅವಧಿಯಲ್ಲಿ ವ್ಯಾಪಾರಿ ಜಾತಕದವರು ತಮ್ಮ ವ್ಯಾಪಾರವನ್ನು ವಿಸ್ತರಿಸಲು ಭಾಗ್ಯದ ಬಾಗಿಲು ತೆರೆದುಕೊಳ್ಳಲಿದೆ. ಇದರಿಂದಾಗಿ ಇಲ್ಲಿ ವ್ಯಾಪಾರಿ ಜಾತಕದವರು ಖಂಡಿತ ಭರಪೂರ ಲಾಭವನ್ನು ಪಡೆದುಕೊಳ್ಳಲಿದ್ದು, ತಮ್ಮ ವ್ಯಾಪಾರದಲ್ಲಿ ವಿಸ್ತಾರ ಮಾಡುವುದರೊಂದಿಗೆ ಇತರೆ ಅನೇಕ ಮೂಲಗಳಿಂದ ಧನ ಸಂಪಾದಿಸುವ ಅವಕಾಶವನ್ನು ಪಡೆದುಕೊಳ್ಳಲಿದ್ದಾರೆ. ಇತ್ತ ನಿಮ್ಮ ವೃತ್ತಿ ಬದುಕಿನಲ್ಲಿಯೂ ಬುಧನ ಸಕಾರಾತ್ಮಕ ಪ್ರಭಾವಗಳು ಕಂಡು ಬರಲಿವೆ. ಇಲ್ಲಿ ನಿಮಗೆ ಭಾಗ್ಯದ ಭರಪೂರ ಸಹಕಾರ ಲಭಿಸಲಿದ್ದು, ಕಾರ್ಯಸ್ಥಳದಲ್ಲಿ ನಿಮಗೆ ಅತ್ಯುತ್ತಮ ಫಲಗಳ ಪ್ರಾಪ್ತಿ ಉಂಟಾಗುವುದರೊಂದಿಗೆ ಇಲ್ಲಿ ಲಾಭದ ಪ್ರಾಪ್ತಿಯೂ ಕೂಡ ಉಂಟಾಗಬಹುದಾಗಿದೆ. ಆದಾಗ್ಯೂ ಇಲ್ಲಿ ಹಣಕಾಸಿನ ಲೇವಾದೇವಿಯ ವೇಳೆಯಲ್ಲಿ ಕೊಂಚ ಎಚ್ಚರಿಕೆಯನ್ನು ಹೊಂದಿರುವುದು ಕೂಡ ಉತ್ತಮವಾಗಿರಲಿದ್ದು, ವಿಶೇಷವಾಗಿ ಪಾಲುದಾರರೊಂದಿಗೆ ವ್ಯವಹರಿಸುವಾಗ ಹೆಚ್ಚು ಜಾಗ್ರತೆ ಹೊಂದಿರಬೇಕು. ಅಂದರೆ ಇಲ್ಲಿ ಯಾರನ್ನೂ ಕಣ್ಣು ಮುಚ್ಚಿಕೊಂಡು ನಂಬಲು ಹೋಗಬಾರದು. ಈ ಸಮಯದಲ್ಲಿ ಮೀನ ರಾಶಿಯ ಜಾತಕದವರು ಧಾರ್ಮಿಕವಾಗಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವಂತೆಯೂ ಕಂಡುಬರಲಿದ್ದಾರೆ. ಇಲ್ಲಿ ನಿಮಗೆ ಧರ್ಮ ಕರ್ಮಗಳ ಪ್ರತಿ ಹೆಚ್ಚು ಒಲವು ಉಂಟಾಗಲಿದ್ದು, ಇದರಿಂದಾಗಿ ಖಂಡಿತ ನಿಮಗೆ ಮಾನಸಿಕ ನೆಮ್ಮದಿಯ ಪ್ರಾಪ್ತಿ ಉಂಟಾಗಲಿದೆ. ಈ ಎಲ್ಲದರ ಜೊತೆಗೆ ಈ ಅವಧಿಯಲ್ಲಿ ಮೀನ ರಾಶಿಯ ಜಾತಕದವರಿಗೆ ಪಿತ್ರಾರ್ಜಿತ ಆಸ್ತಿಯ ಪ್ರಾಪ್ತಿಯೂ ಆಗಬಹುದಾಗಿದ್ದು, ಇಲ್ಲಿ ಗುಪ್ತಧನದ ಲಾಭವೂ ನಿಮಗೆ ಉಂಟಾಗಲಿದೆ. ಬುಧನ ಈ ಗೋಚರವು ನಿಮಗೆ ನಿಮ್ಮ ಸಂತಾನ ಸಂಬಂಧಿಯು ಉತ್ತಮ ಫಲಗಳನ್ನು ಕರುಣಿಸಲಿದ್ದಾನೆ. ಇನ್ನು ಸಂಬಂಧಗಳ ದೃಷ್ಟಿಯಿಂದಲೂ ಬುಧನ ಈ ಗೋಚರ ಖಂಡಿತ ಉತ್ತಮವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಪ್ರೇಮ ಮತ್ತು ವಿಶ್ವಾಸದ ವೃದ್ಧಿ ಉಂಟಾಗಲಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ತಂದೆಯೊಂದಿಗಿನ ಸಂಬಂಧದಲ್ಲಿಯೂ ಸುಧಾರಣೆ ಕಂಡು ಬರಲಿದ್ದು, ತಂದೆಯ ಸಹಕಾರದ ಪ್ರಾಪ್ತಿಯೂ ಕೂಡ ಇಲ್ಲಿ ನಿಮಗೆ ಉಂಟಾಗಲಿದೆ. ಪ್ರೇಮದ ಕಾರಕನೆಂದು ಕರೆಸಿಕೊಳ್ಳುವ ಬುಧದೇವನು ಇಲ್ಲಿ ನಿಮ್ಮ ಸಂಬಂಧಗಳಲ್ಲಿ ಪ್ರೇಮದ ವೃದ್ಧಿಯನ್ನುಂಟು ಮಾಡಲಿದ್ದಾನೆ. ಹೀಗಾಗಿ ಇಲ್ಲಿ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದಲ್ಲಿ ಹೆಚ್ಚು ಮಾಧುರ್ಯತೆ ಕಂಡು ಬರಲಿದೆ. ಇಲ್ಲಿ ಆರೋಗ್ಯ ಸಂಬಂಧಿ ಇದ್ದ ಬಹುತೇಕ ಸಮಸ್ಯೆಗಳು ಸಹ ದೂರಗೊಳ್ಳುವುದು ನಿಮ್ಮನ್ನ ಹೆಚ್ಚು ಸಕ್ರಿಯಗೊಳಿಸಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿ ಹೆಚ್ಚು ಲವಲವಿಕೆಯಿಂದ ಕಂಗೊಳಿಸಲಿದ್ದೀರಿ. ಒಟ್ಟಾರೆಯಾಗಿ ಇಲ್ಲಿ ಬುಧ ಮತ್ತು ರಾಹುವಿನ ಯುತಿಯಿಂದಾಗಿ ರೂಪುಗೊಳ್ಳಲಿರುವ ಜಡತ್ವ ಯೋಗವು ಕೆಲ ಕಡೆಗಳಲ್ಲಿ ಶುಭ ಫಲಗಳನ್ನು ಹಾಗೆ ಕೆಲ ಕಡೆಗಳಲ್ಲಿ ಮಿಶ್ರ ಫಲಗಳನ್ನು ಪ್ರದಾನ ಮಾಡಲಿದ್ದು, ಇಲ್ಲಿ ಪರಿಸ್ಥಿತಿಗೆ ಅನುಗುಣವಾಗಿ ನೀವು ಮುನ್ನಡೆಯಬೇಕು. ವೀಕ್ಷಕರೇ, ಬುಧ ಮತ್ತು ರಾಹುವಿನ ಯುತಿಯಿಂದಾಗಿ ರೂಪುಗೊಳ್ಳಲಿರುವ ಜಡತ್ವ ಯೋಗದ ಪ್ರಭಾವಗಳ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೇ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.